ದೇವಲ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ಟಿಪ್ಪರ್ ಮಾಲೀಕನ ಗಂಭೀರ ಆರೋಪ ಅಧಿಕೃತ ರಾಯಲ್ಟಿ ಇದ್ದರೂ ವಾಹನ ಸೀಸ್ ರಾಯಲ್ಟಿ ಹೊಂದಿದ್ದರೂ ವಾಹನವನ್ನು ಅನಧಿಕೃತವಾಗಿ ಸೀಸ್ ಮಾಡಲಾಗಿದೆ ಎಂದು ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ಟಿಪ್ಪರ್ ಮಾಲೀಕ ಮಹಮ್ಮದ್ ಹನೀಫ್ ಗಂಭೀರ ಆರೋಪ ಮಾಡಿದ್ದಾರೆ ಮಾಹಿತಿಯ ಪ್ರಕಾರ ಮಾರ್ಚ್ ಇಪ್ಪತ್ತೊಂದರ ಬೆಳಗ್ಗೆ ಎಂಟು ಗಂಟೆಯವರೆಗೆ ರಾಯಲ್ಟಿ ಮಾನ್ಯವಾಗಿದ್ದರೂ ಮಾರ್ಚ್ ಇಪ್ಪತ್ತರ ರಾತ್ರಿ ಒಂದು ನಲವತ್ತೈದರ ಸುಮಾರಿಗೆ ಗಾಣಗಾಪುರ ಸಮೀಪದ ಗೊಬ್ಬೂರ ಬಳಿ ಪಿಎಸ್ಐ ಅವರ ನೇತೃತ್ವದಲ್ಲಿ ಟಿಪ್ಪರ್ ತಡೆದು ದಾಖಲೆಗಳನ್ನು ತೋರಿಸಿದ್ರು ಉಪೇಕ್ಷಿಸಿ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ವಾಹನವನ್ನು ಸೀಸ್ ಮಾಡಲಾಗಿದೆ ಈ ಕುರಿತು ಎಸ್ಪಿಗೆ ದೂರು ಸಲ್ಲಿಸಿದ ಹನೀಫ್ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಿ ತೊಂದರೆ ನೀಡಿರುವ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ ಗುರುವಾರ ಸಂಜೆ ಐದು ಗಂಟೆಯ ಒಳಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಕೆ ನೀಡಿದ್ದಾರೆ ಈ ಘಟನೆ ಸಂಬಂಧ ಸಂಬಂಧಿಸಿದ ಪ್ರಾಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತವೆ ಎಂಬುದನ್ನು ಕಾದು ನೋಡಬೇಕಾಗಿದೆ ಸರ್ ನಮಸ್ಕಾರ ನಾನು ಇವತ್ತು ಕಲಬುರಗಿ ಎಸ್ಪಿ ಪಿ ಆಫೀಸಲ್ಲಿ ಕಾಣಗಾಪುರ್ ವಲಯದ ಇನ್ಸ್ಪೆಕ್ಟರ್ ಆದಂಥ ರಾಹುಲ್ ಸರ್ ಅವರ ವಿರುದ್ಧ ಒಂದು ಮನವಿ ಪತ್ರ ಕೊಡಲು ಬಂದಿರುತ್ತೇನೆ ಇದರ ಕ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಮನೆ ದಿವಸ ಶುಕ್ರವಾರ ನಂದು ಒಂದು ಮರಳಿನ ಟಿಪ್ಪರನ್ನು ಅವರು ಅನರ್ಧಿಕೃತವಾಗಿ ಸೀಜ್ ಮಾಡಿ ಹೆಚ್ಚಿನ ಬೇಡಿಕೆ ನಿಟ್ಟು ಅವರ ಠಾಣೆಯಲ್ಲಿ ಹಚ್ಚಿಕೊಂಡಿರುತ್ತಾರೆ ಸರಿಗ ಉಸುಕ ಟ್ರಾನ್ಸ್ಪೋರ್ಟೇಷನ್ ಮಾಡ್ಲಾಕ ಒಬ್ಬ ಟಿಪ್ಪರ್ ಓನರ್ ಏನು ಮಾಡಬೇಕು ಉಸುಕ್ ಟ್ರಾನ್ಸ್ಪೋರ್ಟೇಷನ್ ಮಾಲಕ ಗಾಡಿ ಎವ್ರಿಥಿಂಗ್ ಡಾಕ್ಯುಮೆಂಟ ರಾಜಧಾನ ಪ್ರತಿ ಆ ಇನ್ ಟೈಮಲ್ಲಿ ಹೋದ್ರೂ ಕೂಡ ಆ ಗಣಗಾಪುರ ವಲಯದ ಠಾಣಾಧಿಕಾರಿ ರಾಹುಲ್ ಎನ್ನುವಂಥ ಒಬ್ಬ ಭ್ರಷ್ಟ ಅಧಿಕಾರಿ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಹಿಡಿದು ಗೊಬ್ಬರ ವಲಯದಲ್ಲಿ ಗಾಡಿಯನ್ನು ಹಿಡಿದು ಇದು ಗಾಡಿ ರೂಟ್ ವೈಲೇಷನ್ ಇದೆ ಅಂಥೇಳಿ ಅವರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹಚ್ಚಿಕೊಂಡಿರುತ್ತಾರೆ ನಾವೊಂದು ಸರ್ ಇದು ಗುಲ್ಬರ್ಗ ಮಾರ್ಗವಾಗಿ ನಮಗೆ ರೂಟ್ ಕೊಟ್ಟಿರುತ್ತಾರೆ ಗೂಗಲ್ ಮ್ಯಾಪಲ್ಲಿ ನಾವು ತಾವು ಸರ್ಚ್ ಮಾಡಿರಿ ಮಸ್ಕಿಯಿಂದ ನಮಗೆ ಬೀದರ್ಗೆ ರಾಯಲ್ಟಿ ಶೂ ಆಗಿದೆ ವಾಯ ನಾವು ಕಲಬುರ್ಗಿಲಿಂದ ಹೋಗಬೇಕು ಅದೇ ಗುಲ್ಬರ್ಗ ಅಲ್ಲಿ ಕಲ್ಬುರ್ಗಿಲಿಂದ ಬರ್ರಿ ಹದಿನೆಂಟು ಕಿಲೋಮೀಟರ್ ಇದೆ ಅಲ್ರಿ ರೀ ಹದಿನೆಂಟು ಕಿಲೋಮೀಟರ್ಗೆ ಅಲ್ಲ ಇದು ಅದು ಆರ್ಡರ್ ತಗೊಂಡು ಅನ್ಲೋಡ್ ಮಾಡಬಾರ್ದ ಹೋಗಿ ಹದಿನೆಂಟು ಕಿಲೋಮೀಟರ್ ಅದೇ ಗುಲ್ಬರ್ಗ ತಾಲೂಕದಲ್ಲಿ ಇದೆ ಗುಲ್ಬರ್ಗ ತಾಲೂಕದಲ್ಲಿ ಇದೆ ರೀ ಗೊಬ್ಬರು ಅದು ಏನು ಬೇರೆ ಪಾಕಿಸ್ತಾನದಲ್ಲಿ ಇದೆಯಾ ಗೊಬ್ಬರು ಮತ್ತು ಗೊಬ್ಬರಲ್ಲಿ ಗಾಡಿ ಹೋಗಬಾರ್ದ ರಾಯಲ್ಟಿ ತಗೊಂಡು ಅರೆ ಅದೇ ಆಫೀಸರಲ್ಲಿ ದುನಿಯಾದ ಇಲ್ಲಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪೂರಾ ಹೊಳಿ ನುಂಗ್ತಾ ಇದ್ದಾನೆ ಅದಕ್ಕೆ ಯಾರು ಕೇಳ್ತಾ ಇಲ್ಲ ಮನಿ ಇದೆ ಎಸ್ ಪಿ ಸಾಹೇಬರು ಮೈನ್ಸ್ ಆಫೀಸರ್ ಜಂಟಿ ಅಧಿವೇಶನ ಮಾಡಿ ಹೋಗಿ ಫುಲ್ ಟೈಟ್ ಮಾಡಿದ್ಮಲ್ಲ ಅಲ್ಲಿ ಅದ ಅದು ಅನರ್ಧಿಕೃತ ಕೆಲಸ ನಿಂತದ ನಾವು ರಾಜಧಾನ ಪೌತಿ ತೊಗೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡೋರಿಗೆ ಇವಾಗ ಐದು ದಿನ ಆಯಿತು ಹಿಡಿದು ಅನಿವೃದ್ಧೀಕೃತವಾಗಿ ನಮಗೆ ಪರಿಶಾನ್ ಮಾಡ್ತಾ ಇದ್ದಾರೆ ಸರ್ ಇದು ಕೋರ್ಟ್ ಆರ್ಡರ್ ಇದೆ ಸರ್ ಒಂದು ಅಫೆನ್ಸ್ಗೆ ಒಂದೇ ಸಜಾ ಮಾಡಬೇಕಂತೇಳಿ ಒಂದು ಗೆ ಇದೂ ನಾನು ದಾಖಲಾತಿ ಎಸ್ ಪಿ ಕೊಟ್ಟಿನಿ ಹೈಕೋರ್ಟ್ ಆರ್ಡರ್ ಮಾಡ್ಯದ ನಂದು ವಹಿಕಲ್ ಒಂದು ಒಂದು ಅಫೆನ್ಸ್ ಇದ್ರೆ ಅದಕ್ಕೆ ಒಂದೇ ಸಜಾ ಮಾಡಬೇಕು ಬಟ್ ಈ ಆಫೀಸರ ಹೈಕೋರ್ಟ್ ಆರ್ಡರ್ಗೂ ಉಲ್ಲಂಘನೆ ಮಾಡಿ ಒಂದು ಆರ್ ಟಿ ಒ ಇಲಾಖೆಗೆ ಒಂದು ಲೆಟ್ರ್ ಬರೀತಾರಾ ಒಂದು ಮೈನ್ಸ್ ಇಲಾಖೆ ಲೆಟ್ರ್ ಬರೀತಾರಾ ಅದೇ ಇದು ಏನೇ ರೀ ಹೈಕೋರ್ಟ್ ಒಂದು ಒಂದು ಮೆಮೊರೋನ್ ಹೈಕೋರ್ಟ್ ಒಂದು ಆರ್ಡ್ರ್ ಫೈನಲ್ ಮಾಡ್ತದ ಇಲ್ಲಿ ಅದು ಅದಕ್ಕೆ ಸಣ್ಣ ಇದಕ್ಕೆ ಆಫೀಸರ್ಗೆ ಹೋಗೋದಕ್ಕೂ ಹಾಂ ಆ ಹೈಕೋರ್ಟ್ ಅರೆ ಕ್ಯಾರೇನಲ್ಲ ಅಂಥ ಅಲ್ಲಿ ಇದ್ದೀರಿ ನಾವು ಅರೆ ಹೈಕೋರ್ಟ್ಗೆ ಏನು ರೀ ವ್ಯಾಲ್ಯೂ ಅದ ಇಲ್ಲ ಹೈಕೋರ್ಟ್ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದೆ ಒಂದು ಅಫೆನ್ಸ್ ಕೊನೆ ಒಂದೇ ಸಜಾ ಮಾಡ್ಬೇಕಂತೇಳಿ ಮತ್ತು ಹೂಯಿಸಿ ಇವ ಯಾರು ನಂದು ಒಂದು ಗಾಡಿಗೆ ಎರಡರ ಕಡೆ ನನಗೆ ಫರ್ನಿಷ್ಮೆಂಟ್ ಮಾಡ್ಲಿಕ್ಕ ಈ ಆಫೀಸರ್ ಯಾರು ಅದಕ್ಕೆ ನಾನು ಎಸ್ ಪಿ ಸಾಹೇಬ್ರ ಹತ್ರ ಗಮನಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇಂಥ ಒಬ್ಬ ದುಷ್ಟ ಅಧಿಕಾರಿ ಶಾಹಿ ರಾಜಕೀಯ ಇಂಥ ದೊಡ್ಡ ಅಧಿಕಾರಿಯ ಅಧಿಕಾರಿ ಶೈಲಿಯನ್ನು ಮಟಕುಗೊಳಿಸಿ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಕೊಟ್ಟು ಇಂಥ ಆಫೀಸರನ್ನು ತಕ್ಷಣ ವಜಾ ಮಾಡಬೇಕು ಅದೇ ವೆರಿಫೈ ಮಾಡಿ ಎರಡೇ ತಿಂದ ಡಾಕ್ಯುಮೆಂಟ್ ಅವ ನನ್ನ ಹತ್ರ ರಾಯಲ್ಟಿ ಅದ ಗಾಡಿ ಡಾಕ್ಯುಮೆಂಟ್ ಅವ ಡಿ ಎಲ್ ಮತ್ತೆ ಮತ್ತು ಇನ್ನೇನು ತಗೊಂಡು ಹುಡಿಬೇಕು ಆ ಆಫೀಸರ್ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅವರೇನು ಮಾಡ್ತಾ ಇದ್ದಾರೆ ಹೌದು ಅದನ್ನ ಸಲ ಆ ಉದ್ದೇಶಕ್ಕೆ ಹಚ್ಕೊಂಡ್ರು ಗಾಡಿ ಮತ್ತು ರಾಯಲ್ಟಿ ಗಾಡಿ ರಾಯಲ್ಟಿ ಇರುವಂಥ ಗಾಡಿ ಇಡುವಂಥ ಪವರ್ ನಿಮ್ಗೆ ಯಾರು ಕೊಟ್ಟರು ಸರ್ ನನ್ನ ಹತ್ರ ಒಂದು ಕರ್ನಾಟಕ ಸರ್ಕಾರದ ರಾಜ ರಾಜ್ಯ ಇದು ಅದ ಒಂದು ಕರ್ನಾಟಕ ಸರ್ಕಾರದ ಅಧಿಸೂಚನೆ ಅದ ಸರ್ ಈ ಅಮೆಂಡ್ಮೆಂಟಲ್ಲಿ ಈ ಅಮೆಂಡ್ಮೆಂಟಲ್ಲಿ ರಾಯಲ್ಟಿ ಇರುವಂಥ ಗಾಡಿಗೆ ಅಮೆಂಡ್ಮೆಂಟ್ ಹನ್ನೊಂದ್ರ ಪ್ರಕಾರ ರಾಯಲ್ಟಿ ಇರುವಂಥ ಗಾಡಿಗೆ ಯಾ ಯಾ ಯಾವ ಆಫೀಸರ್ನೂ ಇಡಿಬಾರ್ದು ಇದು ಕಟ್ ಕಟ್ಟಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಕೇಳ್ ಕೊಟ್ಟವ ಅಮೆಂಡ್ಮೆಂಟ್ಗೆ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂಥ ಗಾಡಿಗೆ ಯಾವ ಆಫೀಸರ್ನೂ ಇಡಬಾರ್ದು ಮತ್ತೆ ಈ ಈ ಆಫೀಸರ್ ಯಾಕೆ ಹಿಡಿದ್ರೆ ಗಾಡಿ ಅದೇ ಇವ್ರಿಗೆ ಯಾರು ಹೇಳೋರು ಕೇಳೋರು ಅವಲ್ಲ ಅದಕ್ಕೆ ನಮಗೆ ನಾಲ್ಕೈದು ದಿನ ಆಯಿತು ನಾವೆಲ್ಲ ಲೀಗಲ್ ಇದನ್ನು ಠಾಣಾಧಿಕಾರಿ ನಮಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಎಸ್ ಪಿ ಸಾಹೇಬ್ರ ಹತ್ರ ಗಮನ ಕೊಟ್ಟಿವಿ ಇದಕ್ಕೆ ನಮಗೆ ನ್ಯಾಯ ಬೇಕು ನಾವು ಇವತ್ತು ಇವತ್ತು ಸಂಜೆಗೆ ಉಸ್ತುವಾರಿ ಒಂದು ಕಂಪ್ಲೇಂಟ್ ಕೊಡ್ತೀವಿ ಮತ್ತು ನಾಳೆಗೆ ಬೆಂಗಳೂರಿಗೆ ಹೋಗಿ ಎ ಡಿ ಜಿ ಪಿ ಸಹೇರಿಗೊಂಡು ಡಿ ಜಿ ಪಿ ಸಾವಿರ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಆ ಆಫೀಸರ್ ತಕ್ಷಣ ಅಧಿಕಾರ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಈ ಥರ ಆದರೆ ಕಾನೂನಕ್ಕೆ ಯಾವುದೂ ಬೆಲೆ ಇರಲ್ಲ ಮತ್ತೆ ಒಬ್ಬ ಸ ಒಬ್ಬ ಜ ಜನಸಾಮಾನ್ಯ ಯಾವ ಥರ ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೇಕು ರೀ ಉಸುಕ ಒಬ್ಬ ಜ ಒಬ್ಬ ಕೋರ್ಟಿನ ಜಜ್ ಮನೆ ಕಟ್ಟಿದ್ರು ಶಾಣ್ ಬೇಕು ಎಸ್ ಪಿ ಕಟ್ಟಿದ್ರು ಶಾಣ ಬೇಕು ಇದು ಏನು ಅಫೆನ್ಸ್ ಅದ ರೀ ಇದು ಏನು ಕ್ರೈಮ್ ಅದ ಅದೇ ನೀವು ಕ್ರೈಮ್ ಮಾಡೋದಕ್ಕೆ ಬಿಡಲಾಗತ್ತೀರಿ ಅದು ಇಲ್ಲಿಯಲ್ಲಿ ಹೊಳಿ ನುಂಗ್ಳಾಗತ್ತಾರ ಅಲ್ಲಿ ಭೀಮಾ ಹೊಳಿ ನುಂಗ್ಳಾಗತ್ತಾರ ಆ ಲೋಕಲ್ ಉಸ್ತುವಾರಿ ಆ ಲೋಕಲ್ ಸಚಿವರು ಅದ್ರಾಗ ಪಾಲಾರ ಅನ್ಕುಮಾರ್ ಪಾಟೀಲ್ ಅವ್ರೂ ಅದ್ರಾಗ ಪಾಲದ ಅವರು ಅಬ್ಜ ಅವರು ವ್ಯಾಪ್ತಿದಾಗ ಬರೀತಂದ್ರೆ ಅವ್ರದ್ದು ಅದ್ರಾಗ ಪಾಲದ ಆ ಲೋಕಲ್ ಸಚಿವರು ಸಚಿವರು ಸುಪುತ್ರ ತಗೊಂಡು ಆ ಆಫೀಸರ ಲೋಕಲ್ ಎಮ್ ಎಲ್ ಎಮ್ ಎಲ್ ಎ ಸುಪುತ್ರ ಸುಪುತ್ರಿಗೆ ತಗೊಂಡು ಅಲ್ಲಿ ಹೊಳಿ ನಮ್ಲಿ ಆಗತ್ತಾರ ಭೀಮಾವಳಿ ಆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇದ್ದರೆ ಏನು ಬೆಕ್ಕಂದು ಮಾಡ್ಬೋದು ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ಈ ಥರ ಮಾಡೋದು ಅದಕ್ಕೆ ನಾವು ಎಸ್ ಪಿ ಅವ್ರಿಗೆ ಗಮನ ಕೊಟ್ಟಿವಿ ಆ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಆ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿಬೇಕು ಅಂತ ಸರ್ಕಲ್ಸ್ಬೇಕು ಪ್ರಜಾಪ್ರಭುತ್ವಕ್ಕೆ ವ್ಯಾಲ್ಯೂ ಕೊಡಬೇಕು ಧನ್ಯವಾದಗಳು ಸರ್ ಹೇಳಿ ಸರ್ ನಿಮ್ಮ ಈಗ ಗಾಡಿ ಹೆಡೆದರು ಆಲ್ಟೋ ಕ ಏನಾದ ಲೆಟರ್ ಬರಿಬೇಕು ಅವರು ಸರ್ ಗಾಡಿ ಸರ್ ನಂದೊಂದು ಗಾಡಿ ಅದ ಫಸ್ಟ್ ಆಫ್ ಆಲ್ ನಂದು ಉಸ್ಕಿನ ಗಾಡಿ ರಾಯಲ್ಟಿ ಗಾಡಿ ಹೆಡುವಂತ ಅಧಿಕಾರಿಗೆ ಪೊಲೀಸ್ ಇಲ್ಲ ಪೊಲೀಸ್ಗ ಪವರ್ ಇಲ್ಲ ಇಲ್ಲ ಇದ್ರೂ ಆಲ್ಟೋ ಹಚ್ಚಿ ಇಲ್ಲ ಇಲ್ಲ ಇಲ್ಲಾ ವಿಥೌಟ್ ರಾಯಲ್ಟಿ ಗಾಡಿ ಅಷ್ಟೇ ಹಿಡಿಬೇಕು ಅವರು ಇದು ಕರ್ನಾಟಕ ಮಾರ್ಗಸೂಚಿ ದ ಹಾಗೆ ಆಗತಿನಿ